ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ರಾವ್ ಸಾಬ್ ಸರಿಕರ್. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಇಂದು ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ದರ ನಿಗದಿಗೆ ಆಗ್ರಹಿಸಿ ರೈತರು ನಡೆಸುತ್ತಿರುವ ಪ್ರತಿಭಟನೆ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ರೈತರು ಹಾಗೂ ರೈತ ಮುಖಂಡರು ಬಾರ್ಕೋಲು ಚಾಟಿ ಬೀಸುವ ಮೂಲಕ ರಾಜ್ಯ ಸರ್ಕಾರ ಮೊಂಡತನ ಬಿಟ್ಟು ಬೇಗನೆ ಸಮಸ್ಯೆ ಇತ್ಯರ್ಥಕ್ಕೆ ಮುಂದಾಗಬೇಕು, ಇಲ್ಲವಾದರೆ ಇನ್ನಷ್ಟು ಉಗ್ರ ಹೋರಾಟಕ್ಕೆ ಕೈಗೊಳ್ಳಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಪಟ್ಟಣದ ಶಿವಯೋಗಿ ವೃತ್ತದಲ್ಲಿ ಪ್ರತಿಭಟನೆಯ ನೇತೃತ್ವ ವಹಿಸಿರುವ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಮಹಾದೇವ ಮಡಿವಾಳ ಮಾತನಾಡಿ, ರಾಜ್ಯ ಸರ್ಕಾರ ಇಂದು ಸಂಜೆ ಒಳಗಾಗಿ ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ದರ ನಿಗದಿ ಮಾಡಬೇಕು. ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ ನೆಪ ಹೇಳುತ್ತಾ ಇಬ್ಬರೂ ರೈತರಿಗೆ ಮೋಸ ಮಾಡುತ್ತಿದ್ದಾರೆ. ರೈತರ ಹೋರಾಟಕ್ಕೆ ಕೆಲವು ರಾಜಕೀಯ ವ್ಯಕ್ತಿಗಳು ಬೆಂಬಲ ಹೋರಾಟದ ದಿಕ್ಕನ್ನು ಬದಲಾಯಿಸುತ್ತಿದ್ದಾರೆ. ರೈತರ ಹೋರಾಟ ಪಕ್ಷಾತೀತ ಮತ್ತು ಜಾತ್ಯತೀತ ಹೋರಾಟವಾಗಿದೆ. ಯಾರೋ ಹೇಳಿಕೆಗೆ ನಾವು ಪ್ರತಿಭಟನೆಯಿಂದ ಹಿಂದೆ ಸರಿಯುವುದಿಲ್ಲ, ಹಿಂದೆ ಜಗ್ಗುವುದಿಲ್ಲ. ಜಿಲ್ಲಾಡಳಿತ ಇಲ್ಲವೇ ರಾಜ್ಯ ಸರ್ಕಾರ ರೈತರ ಹೋರಾಟಕ್ಕೆ ನ್ಯಾಯ ಕೊಡಿಸಬೇಕು. ಅಲ್ಲಿಯವರೆಗೆ ನಾವು ಪ್ರತಿಭಟನಾ ಸ್ಥಳದಿಂದ ಕದಲುವುದಿಲ್ಲ ಎಂದು ಹೇಳಿದರು. ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನೇತೃತ್ವ ವಹಿಸಿದ ರೈತ ಸಂಘದ ಮುಖಂಡ ಶಿವಾನಂದ ಕೋತ್ ಮಾತನಾಡಿ, ನಿನ್ನೆ ಬುಧವಾರ ಗುರ್ಲಾಪುರಕ್ಕೆ ಸರ್ಕಾರದ ಪ್ರತಿನಿಧಿಯಾಗಿ ಸಚಿವ ಎಚ್.ಕೆ. ಪಾಟೀಲ್ ಆಗಮಿಸಿ ಮಾಡಿರುವ ಸಂಧಾನ ವಿಫಲವಾಗಿದ್ದು, ಇಂದು ಸಂಜೆ ಒಳಗಾಗಿ ಜಿಲ್ಲಾಡಳಿತ ಸ್ಪಷ್ಟ ಸಂದೇಶ ನೀಡುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಹೋರಾಟಗಾರರು ಯಾವುದೇ ಹೇಳಿಕೆಗೆ ಗೊಂದಲಕ್ಕೆ ಹೋಗಬಾರದು. ಅಥಣಿ ಪಟ್ಟಣದಲ್ಲಿ ನಡೆಯುವ ಹೋರಾಟದಲ್ಲಿಯೇ ಭಾಗವಹಿಸಬೇಕು ಎಂದು ಕರೆ ನೀಡಿದರು. ಹೋರಾಟದಿಂದ ರಸ್ತೆಗಿಳಿದ ದಿಗ್ಬಂಧನ. ಅಥಣಿ ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಬ್ಯಾರಿಕೇಡ್ ಮತ್ತು ಟ್ರ್ಯಾಕ್ಟರ್ಗಳನ್ನು ಅಡ್ಡದಿಡ್ಡಿಯಾಗಿ ನಿಲ್ಲಿಸಿ ರಸ್ತೆ ಸಂಚಾರವನ್ನು ತಡೆಯಲಾಗಿದ್ದು, ರಸ್ತೆ ಸಾರಿಗೆ ಸಂಸ್ಥೆಗಳ ಬಸ್ಗಳ ಸಂಚಾರ ಇಲ್ಲದೆ ಸಾರ್ವಜನಿಕರಿಗೆ, ಶಾಲಾ ಕಾಲೇಜುಗಳಿಗೆ, ವಿದ್ಯಾರ್ಥಿಗಳಿಗೆ ತೀವ್ರ ತೊಂದರೆ ಎದುರಿಸುವಂತಾಗಿದೆ. ಬೈಕ್ ಸವಾರರಿಗೂ ದಾರಿ ಇಲ್ಲದೆ ಪಟ್ಟಣದ ವಿವಿಧ ಗಲ್ಲಿ ಗಲ್ಲಿಗಳಲ್ಲಿ ಸುತ್ತಾಡಿ ದಾರಿ ಹುಡುಕುವಂತಾಗಿದೆ. ಇದಲ್ಲದೆ ವ್ಯಾಪಾರ ವಹಿವಾಟವಿಲ್ಲದೆ ಅಥಣಿ ಮಾರುಕಟ್ಟೆ ಬಿಕೋ ಎನ್ನುತ್ತಿದ್ದು, ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಲ್ಲದೆ ಅಂಗಡಿಯ ಮುಂಗಟ್ಟುಗಳಲ್ಲಿ ವ್ಯಾಪಾರವಿಲ್ಲದೆ ಬಣಗುಡುತ್ತಿರುವ ದೃಶ್ಯ ಸಾಮಾನ್ಯವಾಗಿದೆ.
ವಿವಿಧ ಸಂಘ ಸಂಸ್ಥೆ ಮತ್ತು ಸಂಘಟನೆಗಳಿಂದ ಬೆಂಬಲ. ಅಥಣಿ ಪಟ್ಟಣದಲ್ಲಿ ರೈತರು ನಡೆಸುತ್ತಿರುವ ಹೋರಾಟಕ್ಕೆ ಅನೇಕ ಕನ್ನಡ ಪರ ಸಂಘಟನೆಗಳು, ಪಟ್ಟಣದ ವೈದ್ಯರು, ವಕೀಲರು, ನಿವೃತ್ತ ನೌಕರರು, ವಿವಿಧ ಸಂಘ ನೈತಿಕ ಬೆಂಬಲವನ್ನು ನೀಡುವುದರ ಜೊತೆಗೆ ಹೋರಾಟದಲ್ಲಿ ನಿರತರವಾಗಿರುವ ರೈತರಿಗೆ ಉಪಹಾರ ಮತ್ತು ಊಟದ ವ್ಯವಸ್ಥೆ ಒದಗಿಸುತ್ತಿದ್ದಾರೆ. ರೈತರ ಹೋರಾಟಕ್ಕೆ ಜಯವಾಗಲಿ, ರೈತರು ಕಬ್ಬಿಗೆ ನ್ಯಾಯಯುತ ಬೆಲೆ ಸಿಗಲಿ ಎಂದು ಕರ್ನಾಟಕ ಸರ್ಕಾರವನ್ನು ಆಗ್ರಹಿಸುತ್ತಿದ್ದಾರೆ. ವರದಿ Vaishali Bhosale, DD Super News, Chikkodi. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಇತಿಹಾಸದಲ್ಲೇ ನಮ್ಮ ಅಥಣಿಯಲ್ಲೇ ಇದು ಒಂದು ಸಾಧನೆ ಹೋರಾಟ. ಇಂಥ ಘಟನೆಯನ್ನು ಕಂಡ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಜಿಲ್ಲಾಡಳಿತ ಎಚ್ಚೆತ್ತುಕೊಂಡ ಈಗ ರೋಡ್ ಮೇಲೆ ಕುಂತಿದ್ದೀವಿ. ತಕ್ಷಣ ರೈತರನ್ನ ರೋಡ್ ಮೇಲೆ ಎಬ್ಬಿಸುವಂತ ಕೆಲಸ ಮಾಡ್ಬೇಕು ಇವತ್ತು. ಯಾಕಂದ್ರ ಇಲ್ಲಿ ಅಥಣಿ ಒಳಗ ಇಡೀ ಅಥಣಿ ಬಂದ ಕರೆ ಇವತ್ತು ಮೂರನೇ ಇನ್ನೂ ನಾವು ಬೆಂಬಲ ಕೊಡ್ತೀವಿ ಅಂತ ಸ್ವಯಂ ಪ್ರೇರಿತವಾಗಿ ಬಂದಿಟ್ಟಾರೆ ಎಲ್ಲ ಅಂಗಡಿಗಳ ಮುಗ್ಗಟ್ಟುಗಳ. ಎಂಥ ಅಥಣಿ ಶಿವಯೋಗಿ ನಾಡಿನಲ್ಲಿ ಈ ಥರ ಹೋರಾಟ ನಡ್ತೈತಿ. ಜಿಲ್ಲಾಡಳಿತ ಎಚ್ಚೆತ್ತುಕೊಂಡ ಜಿಲ್ಲಾಧಿಕಾರಿ ಅವರೇ, ಇದನ್ನು ತಕ್ಷಣ ನಿಮಗೆ ಗಮನಕ್ಕೂ ಇರಲಿ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡಿ, ನಮ್ಮನ್ನ ಏನಾದರೂ ಮಾಡಿ ಬಂದಿಲ್ಲಿ ನೀರು ಕುಡಿಸಿ ಎಬ್ಸುವಂಥ ಕೆಲಸ ಆಗ್ಬೇಕು, ನ್ಯಾಯ ಕೊಡಿಸ್ಬೇಕು ಜಿಲ್ಲಾಧಿಕಾರಿ ಅವರಿಗೆ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಆಮೇಲೆ ಉಸ್ತುವಾರಿ ಸಚಿವರೇ, ಈಗ ಕೊನೆಯದಾಗಿ ಅಥಣಿಗರೆ ಬಂದು ಒಂದು ಒಳ್ಳೆ ಸುದ್ದಿ ಕೊಡ್ತೀರಿ ಅಂತ ಆಸೆ ಐತಿ. ಬರ್ರಿ ಇಲ್ಲಿ ರೈತರಿಗಾಗಿ ಬಂದು ಒಂದು ಮೂರನೇ ದಿವಸ ಅಥಣಿ ಬಂದು ಕರೆ ಇಟ್ಟಾರು, ಬಂದ ರೈತರಿಗಾಗಿ ಒಂದು ನ್ಯಾಯ ಕೊಡಿಸ್ರಿ ನೀವು. ಮತ್ತು ಸಿದ್ದರಾಮಯ್ಯನ ಸರ್ಕಾರ ತಕ್ಷಣ ಈ ರೈತರ ಪರವಾಗಿ ಧಾವಿಸಬೇಕು. ಈಗ ನಿನ್ನೆ ಒಂದು ಸಿದ್ದರಾಮಯ್ಯ ಸಾಹೇಬ್ರೆ, ನೀವು.